ಬಜೆಟ್ ಕೂಡ ಅನ್ಕೊಂಡಿದ್ದಕ್ಕಿಂತ ಎಂಟು ಹತ್ತು ಪಟ್ಟು ಜಾಸ್ತಿಗೆ ಹೋಯ್ತು ಅಂತ.
ಹೌದು,
ಅಷ್ಟೊಂದು ಯಾಕಾಯ್ತು, ಹೇಗಾಯ್ತು ಅಂತ.
ಎಲ್ಲ ಕಡೆಗೂ ನಾರ್ಮಲಾಗಿ ನಾವು ಸಿನಿಮಾ ಮಾಡ್ತಾ ಒಂದು ಕಾಸ್ಟ್ಯೂಮ್ಸ್ ಒಂದು ತ್ರೀ ಹಂಡ್ರೆಡು ಒಂದು ತ್ರೀ ಹಂಡ್ರೆಡ್ ಪ್ಯಾಂಟು ಈ ಥರದಲ್ಲಿ ನಾವು ಶೂಟ್ಗೆ ಬಳಸ್ತೀವಿ. ನಾರ್ಮಲ್ ದಿನದ ಖರ್ಚುಗಳು ಕೂಡ ನಾವು ಕಾಮನ್ ಆಗೇ ಇರುತ್ತೆ, ಒಂದು ಇಷ್ಟಕ್ಕಂತ ಲಿಮಿಟ್ ಇದೆ. ಇಲ್ಲಿ ವೇಷಭೂಷಣಗಳ ರೆಂಟು ಸ್ವಂತಕ್ಕೆ.
ಕೆಲವೊಂದೆಲ್ಲ ಈ ಮೂವಿಗೋಸ್ಕರನೇ ಮಾಡಿಸ್ಬೇಕಾಗಿ ಬಂತು ಅಂತ ಕಾಣುತ್ತೆ.
ಹೌದೌದು. ಸೊ ಅದು ಆಯಿತು. ಬಣ್ಣ ಬ ಬಡಿಲಿಕ್ಕೆ ಜನ, ವೇಷ ಕಟ್ಟಲಿಕ್ಕೆ ಜನ, ಯಾಕಂದರೆ ಅಷ್ಟೊಂದು ಜನಕ್ಕೆ ಒಬ್ಬರನ್ನ ಹತ್ರ ಮಾಡೋಕ್ಕಾಗಲ್ಲ, ಒಬ್ಬರಿಗೆ ಎರಡು ಅವರ್ ಬೇಕು, ಒಂದು ವೇಷ ಬರೀಲಿಕ್ಕೆ ಟೂ ಅವರ್ಸ್ ಬೇಕು.
ಹ್ಮ್ ಹೌದೌದೌದು ಹೌದು.
ನಾವು ನಾನ್ನೂರೈವತ್ತರಿಂದ ಐನೂರು ವೇಷ ಹಾಕಿದ್ದೀವಿ. ಸೊ ಇದು ನಮ್ಮ ಲಿಮಿಟನ್ನು ಮೀರಿ ಹೋಯಿತು. ಅದಾದಮೇಲೆ ಬಹುಶಃ ಕಂಪ್ಲೀಟ್ ಸ್ಟ್ರೆಂತ್ ಕೊಟ್ಟಿದ್ದೇ ಯಕ್ಷಗಾನ ಅಂತ ಹೇಳ್ಬೋದು. ಅಂದರೆ ಅದು ಹೋಗಿ ಮಗನೇ ನಾನು ಇದ್ದೀನಿ ಅನ್ನೋ ಥರದಲ್ಲೇ ನನಗೆ ಪ್ರಚೋದನೆ ಕೊಟ್ಟಂಗೆ. ಅದು ಎಲ್ಲೆಲ್ಲಿಂದೆಲ್ಲ ದುಡ್ಡು ಒಟ್ಟು ಮಾಡೋದು ನನಗೆ ಗೊತ್ತಿಲ್ಲ. ಎಲ್ಲದೂ ಒಂದು ಒಂದು ಆತ್ಮತೃಪ್ತಿ ಇದೆ. ಐದು ಸಿನಿಮಾ ಮಾಡಿದವಾಗಲೂ ನಾನು ಯಾವುದು ಪ್ರತಿಫಲಾಪೇಕ್ಷೆ ಇಟ್ಕೊಂಡು ಸಿನಿಮಾ ಮಾಡಿದವನಲ್ಲ. ಈ ಸಿನಿಮಾ ನನಗೆ ಇನ್ನೂ ಒಂದು ಅಂದರೆ ಜೀವಮಾನದ ಒಂದು ಏನೋ ನನ್ನ ಜೀವಮಾನದಲ್ಲಿ ಏನೋ ಒಂದು ಅಚೀವ್ಮೆಂಟ್ ಮಾಡಿದೇನೋ ಅಂತ ಸಂತೋಷ ಆಯಿತು. ಇವರೆಲ್ಲ ಈ ಆಪ್ತಮಿತ್ರ ಪಿಕ್ಚರಲ್ಲಿ ವಿಷ್ಣುವರ್ಧನ್ ಕೆಳಗೆ ಬರ್ತಾರಲ್ಲ, ಇವರು ನೀವೇನೋ ತಪ್ಪು ಮಾಡಿದ್ರಿ ಅಂತ, ಇಲ್ಲ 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 ನಾನೇನೋ ಸಹ ಆ ಒಂದು ಭಾವನೆ ನನ್ನ ಮನಸ್ಸೊಳಗೆ.
Okay.
So okay, something I did.
Full ವಿಡಿಯೋಗಾಗಿ related link click ಮಾಡಿ.